ಫಸ್ಟ್ ಆಫ್ ಆಲ್ ಅನೀಶ್ ಅವರಿಗೆ ಬೆಸ್ಟ್ ನೀವು ಒಳ್ಳೇದಾಗ್ಲಿ ಆರಾಮ್ ಅರವಿಂದ ಸ್ವಾಮಿ ನನಗೆ ಟೈಟ್ಲ್ ತುಂಬ ಇಷ್ಟ ಆಯ್ತು ಅಭಿ ಆಕ್ಚುಲಿ ನಿಮ್ ಟೀಮಲ್ಲಿ ಇರೋ ಪ್ರೀತಿ ಕೊಡ್ತಾ ಇದೀರಲ್ಲ ಇಂಟ್ರೆಸ್ಟ್ ಇದೆ ನಮ್ಮ ಹೀರೋ ಬೆಳಿರ್ಬೇಕಂತ ನೀವು ಹೀರೋ ಸಪೋರ್ಟ್ ಮಾಡಿ ನಮ್ಮ ಪ್ರೊಡ್ಯೂಸರ್ ಒಳ್ಳೇದಾಗ್ಲಿ ಅಂತ ಹೀರೋ ಮಾತಾಡ್ತಾ ಇದ್ದಾರೆ ನನಗೆ ಆ ಫೀಲಿಂಗ್ ತುಂಬಾ ಇಷ್ಟ ಆಯ್ತು ಬಹಳ ಒಳ್ಳೇದು ಆಮೇಲೆ ಸುಖ ಇರೋ ಕಡೆನೆ ನೋವು ಬರೋದು ಸಕ್ಸಸ್ ಆದ್ಮೇಲೆ ಫೇಲ್ಯರೇ ಬರದು ಫೇಲ್ಯೂರ್ ಆದ್ಮೇಲೆ ಮತ್ತೆ ಸಕ್ಸಸ್ ಬರೋದು ಸೊ ಈ ನಿಜಾಂಶನ ತಿಳ್ಕೋಬೇಕು ಮಧ್ಯದಲ್ಲಿ ಈ ಜರ್ನಿ ಅನ್ನೋ ಜಾಗದಲ್ಲಿ ತಾಳ್ಮೆ ಇರಬೇಕು ನನಗೆ ಬಹುಶಃ ನನ್ನ ಅದೃಷ್ಟನು ನನ್ನ ಅದೃಷ್ಟ ಮಾಡಿಲ್ಲ ಅಂತ ತುಂಬಾ ಕಡೆ ಹೇಳಿದೀನಿ ಬಹುಶಃ ನಮ್ಮ ಹಾರ್ಡ್ ವರ್ಕ್ ನನ್ನ ನಾನು ಬರ್ತಿರೋ ನಮ್ಮ ನಿರ್ದೇಶಕರು ನಮ್ಮ ಸೂರ್ಯ ಇಲ್ಲೇ ಆದರೆ ಭಗೀರವ್ ಯಾವ ಲಕ್ಕಿಂದ ಅಲ್ಲ ಪಗೀರ ಆಗಿದ್ದು ಪಗೀರ ಆಗಿದ್ದು ಒಂದು ಹಾರ್ಡ್ ವರ್ಕ್ ಇಂದ ಒಬ್ಬರ ಶ್ರಮದಿಂದ ಅವರು ಪಟ್ಟಂತ ಅವರು ಇಟ್ಟಂತ ಒಂದು ಇಂಟ್ರೆಸ್ಟ್ ಜೊತೆಗೆ ಪಟ್ಟಂತ ಶ್ರಮದಿಂದ ನಮಗೆ ಸಕ್ಸಸ್ ಸಿಕ್ತು ಆದ್ರೆ ಸಕ್ಸಸ್ ಕೊಡೋದು ಇಲ್ಲಿರೋ ಯಾರು ಅಲ್ಲ ಅಭಿಮಾನಿಗಳು ಮಾತ್ರ ಇಲ್ಲಿರೋರೆಲ್ಲ ನಾವು ತಲುಪಿಸ್ತೀವಿ ಅಷ್ಟೇ ನಮ್ಮ ಅಭಿಮಾನಿ ದೇವರನ್ನ ತಲುಪಿಸ್ಬೋದು ಜೊತೆಗೆ ನಿಂತ್ಕೊಂಡು ನೋಡ್ಬೇಕಾಗಿರೋದು ನಮ್ಮ ಅಭಿಮಾನಿಗಳು ಸೊ ಹಾಗಾಗಿ ಕರ್ಕೊಂಡು ಹೋಗೋರು ನಮ್ಮ ಮಾಧ್ಯಮದವರು ಡಿಜಿಟಲ್ ಮೀನ್ಸ್ ಪ್ರೋಸ್ ಅವರು ಇವರೆಲ್ಲ ಸಪೋರ್ಟ್ ಮಾಡ್ತಾರೆ ಸೊ ಹಾಗಾಗಿ ನಿಮಗೆ ನಾನು ಐ ವಿಶ್ ಯು ಹೋಲ್ ಆರ್ಟೆಡ್ಲಿ ಆಲ್ ದ ಬರಿ ಫಸ್ಟ್ ಡೋಂಟ್ ವರಿ ಯು ವಿಲ್ ಗೆಟ್ ದ ಸಕ್ಸಸ್ ನಿಮ್ಗೆ ಒಳ್ಳೇದು ಹಾಗೆ ಆಗುತ್ತೆ ಜಸ್ಟ್ ವೇಟ್ ಫಾರ್ ದ ರೈಟ್ ಟೈಮ್ ಅಷ್ಟೇ ಅಂಡ್ ಮಿಲನ್ ಅವರು ಐ ಆಮ್ ಸೋ ಪ್ರೌಡ್ ಆಫ್ ಯು ಮ್ಯಾಡಮ್ ನನಗೆ ಬಹಳ ಖುಷಿ ಆಯಿತು ಈ ಒಂದು ಟೈಮಲ್ಲೂ ನೀವು ಪ್ರಮೋಷನ್ ಇಷ್ಟೊಂದು ಸಪೋರ್ಟ್ ಮಾಡ್ತಿದ್ದೀರಾ ಅಂತ ಐ ಆಮ್ ವೆರಿ ಪ್ರೌಡ್ ಆಫ್ ಯು ಐ ಥಿಂಕ್ ಬಹುಶಃ ಎಲ್ಲ ಆರ್ಟಿಸ್ಟು ಈ ಒಂದು ವಿಚಾರದಲ್ಲಿ ಸ್ವಲ್ಪ ಕಾಳಜಿ ವಹಿಸಿ ಸಿನಿಮಾ ಮಾಡೋದಷ್ಟೇ ಅಲ್ಲ ಮುಖ್ಯ ಸಿನಿಮಾ ರಿಲೀಸ್ ಟೈಮಲ್ಲೂ ಎಲ್ಲರ ಜೊತೆ ನಿರ್ಮಾಪಕ ನಿಂತ್ಕೊಂಡು ಪ್ರಮೋಟ್ ಮಾಡೋದ್ರಲ್ಲಿ ಸ್ವಲ್ಪ ಸಪೋರ್ಟಿವ್ ಆಗಿದ್ರೆ ಇನ್ನು ಇನ್ನು ಒಳ್ಳೇದು ಅಂತ ಅನ್ಕೋತೀನಿ ಒಳ್ಳೆದಾಗ್ಲಿ ಕಾಟ್ ಪ್ಲಸ್ಟಿವ್ ಅಂಡ್ ಇಲ್ಲ ಕಲಾವಿದರಿಗೆ ಗುರುವಾಯಿನ್ ಯೂಟ್ಯೂಬ್ ಚಾನಲ್ ಬಗ್ಗೆ ತುಂಬಾ ಕೇಳಿದೆ ಒಳ್ಳೆದಾಗ್ಲಿ ನಾವು ಚೆಕ್ ಮಾಡ್ತೀವಿ ಸರಿಯಾಗಿ ನೋಡ್ತೀವಿ ಒಳ್ಳೆದಾಗ್ಲಿ ಕೂತ್ಕೊಂಡು ಅಂಡ್ ಆಲ್ ದ ವೆರಿ ಬೆಸ್ಟ್ ಈ ಕ್ಯಾಮ್ರಾಗಳ ಮೂಲಕ ಪ್ರತಿಯೊಬ್ಬ ಕನ್ನಡಿಗರಿಗೂ ಸಿನಿಮಾ ಪ್ರೇಕ್ಷಕರಿಗೂ ನಾನು ಹೇಳೋದೇನು ಅಂದ್ರೆ ನಮ್ಮ ಡೈರೆಕ್ಟರ್ ಸೂರ್ಯ ಅವರು ಹಾಗೆ ಯಾವ ರಿವ್ಯೂಸ್ ನೋಡಬೇಡಿ ನಿಮ್ಮ ಮನಸ್ಸಿನಿಂದ ಒಳ್ಳೆ ಕನ್ನಡ ಸಿನಿಮಾ ಅನ್ಕೊಂಡು ನೋಡಿ ಯಾಕಂದ್ರೆ ಇವತ್ತು ಒಳ್ಳೆ ಗಂಡ ಹೆಂಡತಿ ಮಕ್ಕಳು ನೋಡೋ ಸಿನಿಮಾಗಳು ಬಹಳ ಕಮ್ಮಿ ಬಹಳಷ್ಟು ಸುಲಭವಾಗಿ ಬರಕ್ ಆಗಲ್ಲ ಆಗಲ್ಲ ಬಟ್ ಇದು ನಡೆದಿದೆ ಅನಿಸ್ತಾ ಇದೆ ತುಂಬಾ ಚೆನ್ನಾಗಿತ್ತು ಟ್ರೈಲರ್ ಯು ಲುಕ್ ಸೂಪರ್ ಸಕಲ ಹ್ಯಾಂಡ್ ಸಿನ ಕಾಣಿಸ್ತೀರ ಒಂದು ನಾನು ಮುಂಚೆನೂ ಹೇಳಿದೀನಿ ಇವತ್ತಿಗೂ ಹೇಳ್ತೀನಿ ನನಗೆ ನಿಮ್ಮ ಡ್ಯಾನ್ಸ್ ತುಂಬಾ ಇಷ್ಟ ನಿಮ್ಮ ಒಂದು ಆಟಿಟ್ಯೂಡ್ ತುಂಬಾ ಇಷ್ಟ ಆನ್ ಸ್ಕ್ರೀನು ಎಲ್ಲೋ ಭಗವಂತ ಸರ್ ಬರೀತಾನೆ ಕಾಯ್ಬೇಕಷ್ಟೇ ಈಗ ಬರ್ದಿರ ಈಗ ಆಲ್ರೆಡಿ ನಿಮಗೆ ಒಳ್ಳೇದಾಗುತ್ತೆ ಚೆನ್ನಾಗಿ ದುಡ್ಡು ಹೇಳಿ ನಮಗೊಂದು ಒಂದು ಸಿನಿಮಾ ರೆಡಿ ಮಾಡ್ಕೊಳ್ಳಿ ನೋಡೋಣ ಅಂಡ್ ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ ಅಂಡ್ ಡೈರೆಕ್ಟರ್ ಸರ್ ಮದುವೆ ಆಗ್ತಿದಾರೆ ಅಂತ ಕೇಳಿದೆ ಬಹಳ ಖುಷಿ ಆಗ್ತಾ ಇದೆ ನನಗೆ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ತುಂಬಾ ಖುಷಿ ಆಗ್ತಾ ಸಿನಿಮಾ ಟೆನ್ಷನ್ ಕೊಡಲ್ಲ ಸಕ್ಸಸ್ಫುಲ್ ಆಗಿರುತ್ತೆ ಮದುವೆ ಆದ್ಮೇಲೆ ಅಸ್ಲಿ ಕ್ವೆಶನ್ ಮಾರ್ಕ್ ಲೈಫ್ ಸ್ಟಾರ್ಟ್ ಆ ಟೆನ್ಷನ್ ಹೆಂಗ್ ನೋಡೋದು ಯೋಚನೆ ಮಾಡಿ ಸಿನಿಮಾ ಬಿಟ್ಬಿಡಿ ಅಭಿಮಾನಿಗಳು ನೋಡ್ಕೊತಾರೆ ಪ್ರೇಕ್ಷಕರು ನೋಡ್ಕೊತಾರೆ ಸಕ್ಸಸ್ ಸಿಗ್ಲಿ ಆರ್ ಆಮ್ ಅರವಿಂದ್ ಸ್ವಾಮಿ ಆಲ್ ದ ವೆರಿ ಬೆಸ್ಟ್ ಗುಡ್ ಲಕ್ ಯು ಸೋ ಮಚ್